Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಹೌದು, ಈಗಷ್ಟೇ ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಂದೆರಡು ಪ್ರೋಮೋಗಳು ಬಿಟ್ಟಿರುವಂತದ್ದು. ಆ ಪ್ರೋಮೋಗಳಲ್ಲಿ ಏನೇನಿದೆ, ಏನೇನೆಲ್ಲ ಆಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫೇಸ್ಬುಕ್ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ನಿನ್ನೆ ಎಪಿಸೋಡ್ ನಿಮಗೆ ನೋಡಿದ್ರೆ ಗೊತ್ತಾಗಿರುತ್ತೆ, ಮೊದಲನೇ ಬಾರಿಗೆ ಬಿಗ್ ಬಾಸ್ ಟೀಮ್ ಕಡೆಯಿಂದ ನಾಮಿನೇಷನ್ ಅಂತಾನೆ ಒಂದು ಎಪಿಸೋಡ್ ಮಾಡಿರೋದು ಮೊದಲನೇ ಬಾರಿಗೆ. ಸೊ ಅದು ಕೂಡ ವಿಭಿನ್ನವಾಗಿರುತ್ತೆ, ವಿಭಿನ್ನ ರೀತಿಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೆದಿರುವಂತದ್ದು. ಸೊ ಇನ್ನೂ ಕೂಡ ವೋಟಿಂಗ್ ಲಿಸ್ಟ್ ಏನು ಓಪನ್ ಆಗಿಲ್ಲ, ನೋಡೋಣ ಇವತ್ತು ಪ್ರಾಬಬ್ಲಿ ಓಪನ್ ಆಗ್ಬೋದು ಅಂತ. ಸೊ ಈ ಒಂದು ಇದರಲ್ಲಿ ಚೈತ್ರ ಕುಂದಾಪುರ್ ಅವರು ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ, ಅವರು ಒಂದು ನಾಲ್ಕು ಜನ ಹೆಸರುಗಳನ್ನ ತಗೊಂತಾರೆ. ಅದರಲ್ಲಿ ನಾಮಿನೇಷನ್ ಮಾಡಿದಂತ ವ್ಯಕ್ತಿಗಳ ಹೆಸರು ಯಾರಪ್ಪ ಅಂದ್ರೆ ರಜತ್ ಹಾಗೂ ಇನ್ನಿತರ ವ್ಯಕ್ತಿಗಳನ್ನ ಅವರು ತಗೊಂಡಂತದ್ದು. ಸೊ ಮೊದಲನೇ ಬಾರಿಗೆ ರಜತ್ ಅವರ ಹೆಸರನ್ನ ತಗೊಂಡು ಒಂದಿಷ್ಟು ಕಾರಣಗಳನ್ನ ಕೊಡ್ತಾರೆ. ಸೊ ಆ ಕಾರಣಗಳು ಕೊಟ್ಟು ನಾಮಿನೇಷನ್ ಪ್ರಕ್ರಿಯೆ ಎಲ್ಲ ನಡೆದ ನಂತರ, ಇದೆಲ್ಲ ಆದ ನಂತರ ಈಗಷ್ಟೇ ಪ್ರೋಮೋ ಬಂದಿರೋದ್ರಲ್ಲಿ ಏನಪ್ಪಾ ಇರೋದಂದ್ರೆ, ಹೌದು, ಚೈತ್ರ ಕುಂದಾಪುರ್ ಹಾಗೂ ರಜತ್ ಅವರು ಇಬ್ರು ಜಗಳ ಆಡ್ತಿರುವಂತದ್ದು, ವಾದ ಮಾಡ್ತಿರುವಂತದ್ದು. ರಜತ್ ಅವರು ಹೇಳ್ತಿರುವಂತದ್ದು ಏನಪ್ಪಾ ಅಂದ್ರೆ, ನೀವ್ ಹೇಳಿದ ಸ್ಟೇಟ್ಮೆಂಟ್, ನನಗೆ ಕೊಟ್ಟಂತ ನಾಮಿನೇಷನ್ಗೆ ಸ್ಟೇಟ್ಮೆಂಟ್ ಕೊಟ್ಟಿರಲ್ಲ, ಕಾರಣಗಳು ಕೊಟ್ಟಿದ್ರಲ್ಲ, ಅದೇನಾದ್ರೂ ಸರಿ ಇತ್ತು ಅಂದ್ರೆ, ಕಿಚ್ಚ ಸುದೀಪ್ ಅವರು ಇದನ್ನ ನೀವು ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಸರಿ ಇತ್ತು ಅಂದ್ರೆ ನಾನು ಅರ್ಧ ಮೀಸೆನ ಬೋಳ್ಸ್ತೀನಿ ಅಂತಾನು ಕೂಡ ಚಾಲೆಂಜ್ ಕೊಟ್ಟಿರುವಂತದ್ದು, ಹಾಗೆ ಹೇಳ್ತಿರುವಂತದ್ದು. ಅದಕ್ಕೆ ಚೈತ್ರ ಕುಂದಾಪುರ್ ನಾನು ಹೇಳಿದ್ದು ಸರಿ, ಹಾಗೆ ಹೀಗೆ ಅಂತ ಅವರ ಒಂದು ವಾದ ವಿವಾದ ನಡೆದಿರುವಂತದ್ದು. ಇದಾದ ನಂತರ ಇವತ್ತು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆ ಸಾಮ್ರಾಜ್ಯವಾಗಿರುವಂತದ್ದು, ಹಾಗೆ ಆ ಸಾಮ್ರಾಜ್ಯದ ಮಹಾರಾಜರಾಗಿ ನಮ್ಮ ಮಂಜು ಅವರು ಸೆಲೆಕ್ಟ್ ಆಗಿರುವಂತದ್ದು, ಹಾಗೆ ಕ್ಯಾಪ್ಟನ್ ಆಗಿದ್ರಲ್ಲ, ಅದಕ್ಕೋಸ್ಕರ ಅವರು ಮಹಾರಾಜನಾಗಿ ಮಾರ್ಪಟ್ಟಿದ್ದಾರೆ. ಸೊ ಇದಾದ ನಂತರ ನಮ್ಮ ಮಂಜು ಅವರು ಒಂದಿಷ್ಟು ಕಂಟೆಸ್ಟೆಂಟ್ಸ್ ಗಳಿಗೆ ಒಂದೊಂದು ಜವಾಬ್ದಾರಿನ ಕೊಡ್ಬೇಕಾಗಿರುತ್ತೆ. ಈ ಒಂದು ಇದರಲ್ಲಿ ನಮ್ಮ ಮೋಕ್ಷಿತ್ ಅವ್ರಿಗೆ ಅವರು ವೈಸ್ ಕ್ಯಾಪ್ಟನ್ ತರ ಒಂದ್ ರೀತಿ ಸ್ಥಾನನ ಕೊಡ್ತಾರೆ. ಅದಕ್ಕೂ ಕೂಡ ಕಿಚ್ಚ ವೀಕೆಂಡ್ ವಿತ್ ಕಿಚ್ಚ ಸುದೀಪ್ ಅದರಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿತ್ತು. ಸೊ ಇದಾದ ನಂತರ ಬಿಗ್ ಬಾಸ್ ಅವರು ನಿನ್ನೆ ಯುವರಾಣಿಯಾಗಿ ನಮ್ಮ ಮೋಕ್ಷಿತ ಅವ್ರನ್ನ ಕರ್ಕೊಂಡಿರುವಂತದ್ದು, ಸೆಲೆಕ್ಟ್ ಮಾಡಿರುವಂತದ್ದು. ಸೊ ಇದೀಗ ಯುವರಾಣಿ ಹಾಗೂ ಮಹಾರಾಜರ ನಡುವೆ ಜೋರಾಗಿ ಯುದ್ಧ ನಡೆಯೋ ರೀತಿ ಕಾಣಿಸ್ತಾ ಇದೆ. ಮತ್ತೆ ಟಾಸ್ಕ್ ಇರೋದೇನಪ್ಪಾ ಅಂದ್ರೆ, ಯುವರಾಣಿ ಮಹಾರಾಜನ ಹತ್ರ ಇರೋದೆಲ್ಲ ಕಿತ್ಕೊಂಡು ಇವಳು ಆಡಳಿತನ ಶುರು ಮಾಡ್ಬೇಕು ಅನ್ನುವಂಥದ್ದು ಪ್ರಾಬಬ್ಲಿ ನಾನು ಅರ್ಥ ಮಾಡ್ಕೊಂಡ ರೀತಿಯಲ್ಲಿ ಒಂದು ಪ್ರೋಮೋದಲ್ಲಿ. ಸೊ ಎಸ್, ಮನೆ ಮಂದಿ ಎಲ್ಲ ನಮ್ಮ ಮೋಕ್ಷಿತ ಪರ ನಿಂತ್ಕೊಂತಾರೆ, ಹಾಗೆ ವಿರೋಧಿಯಾಗಿ ನಮ್ಮ ಮಹಾರಾಜನ್ನ ಮಾಡ್ತಾರೆ. ಸೊ ಈ ಒಂದು ಇದರಲ್ಲಿ ಮಂಜು ಅವರು ಹಾಗೂ ಮೋಕ್ಷಿತ ಅವರು ಜಗಳ ಆಡ್ತಿರುವಂತದ್ದು. ಸೊ ಇದಾದ ನಂತರ ಮೋಕ್ಷಿತ ಅವರು ಸುರೇಶ್ ಅವ್ರಿಗೆ ಹೇಳ್ತಾರೆ, ಎಲ್ರು ಕೂಡ, ಎಲ್ಲ ಮಹಿಳೆಯರು ಕೂಡ ನನ್ನ ಮುಖನ ನೋಡೋಂಗಿಲ್ಲ, ಅವ್ರು ಎಲ್ಲ ಒಬ್ರು ಕೂಡ ತಲೆ ಬಗ್ಸಿ ನನ್ನ ಮಾತನ್ನ ಕೇಳ್ಬೇಕು, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಗಿಲ್ಲ ಅಂತ ಮಾತನ್ನ ಸುರೇಶ್ ಅವ್ರಿಗೆ ಹೇಳ್ತಾರೆ. ಈ ಸುರೇಶ್ ಅವರು ತಗೊಂಡೋಗಿ ಗೌತಮಿ ಅವ್ರಿಗೂ ಕೂಡ ಈ ಒಂದು ವಿಷಯನ ತಿಳಿಸ್ತಾರೆ. ಅದಕ್ಕೋಸ್ಕರ ಗೌತಮಿ ಅವರು ಹೇಳಿದ್ದಪ್ಪ ಅಂದ್ರೆ, ನಾನು ಯಾರಿಗೋಸ್ಕರ ನಾನು ತಲೆ ಬಗ್ಸಲ್ಲ ಅಂತ ಈ ಒಂದು ಸ್ಟೇಟ್ಮೆಂಟ್ ನ ಆಡಿರುವಂತದ್ದು ಇದ್ರಲ್ಲೂ ಕೂಡ ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಂಡು ಬರ್ತಾ ಇರುವಂತದ್ದು. ಸೊ ಇದಾದ ನಂತರ ನಮ್ಮ ಮಂಜಣ್ಣ ಅವರು ಹೇಳ್ತಿರೋದು ಏನಪ್ಪಾ ಅಂದ್ರೆ, ಯುವರಾಣಿ ಪಟ್ಟವನ್ನ ನಾನು ಭಿಕ್ಷೆಯಾಗಿ ಕೊಟ್ಟಿರೋದು ಅಂತ ಹೇಳ್ತಾರೆ ಮೋಕ್ಷಿತಾ ಅವ್ರಿಗೆ. ಸೊ ಅದಕ್ಕೋಸ್ಕರ ಮೋಕ್ಷಿತಾ ಅವರು ರಿವರ್ಸ್ ಆಗಿ ಹೇಳಿದ್ದ ಮಾತೇನಪ್ಪಾ ಅಂದ್ರೆ, ನೀವು ನನ್ಗೆ ಭಿಕ್ಷೆ ಈ ರೀತಿಲಿ ಕೊಟ್ಟಿಲ್ಲ, ನನ್ಗೆ ಬಿಗ್ ಬಾಸ್ ಕೊಟ್ಟಿರೋದು ಅಂತ ಮಾತುಗಳನ್ನ ಇಟ್ಕೊಂಡು ಇಬ್ರು ಆ ಜಗಳಕ್ಕೆ ನಿಂತಿರುವಂತದ್ದು. ಸೊ ಇದಿಷ್ಟು ಪ್ರೋಮೋದಲ್ಲಿ ಇದ್ದಂಥದ್ದು. ನಿಮ್ಗೆ ವಿಡಿಯೋ ಏನಾದ್ರು ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.